ಬಾಗಲಕೋಟೆ ಜಿಲ್ಲೆಯ ಧೋಳ ತಾಲೂಕಿನ ಲೋಕಾಪುರ ಗ್ರಾಮದಲ್ಲಿರುವ ಲೋಕೇಶ್ವರ ದೇವಾಲಯ ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದು, ಇಂದಿಗೂ ವಿಶೇಷ ಪೂಜೆಯ ಮೂಲಕ ತನ್ನ ಐತಿಹಾಸಿಕ ಹಿನ್ನೆಲೆಯನ್ನು ಕಾಪಾಡಿಕೊಂಡು ಬಂದಿದೆ. ಈ ಕುರಿತು ಒಂದು ವರದಿ.
ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಗ್ರಾಮವನ್ನ ರಾಷ್ಟ್ರಕೂಟ ಅರಸು ಮನೆತನದ ಸಾಮಂತರಾದ ಚಲ್ಲಕೇತನ ಮನೆತನದ ಲೋಕಾದಿತ್ಯ ಕ್ರಿಸ್ತಶಕ ಎಂಟುನೂರ ತೊಂಬತ್ತೆಂಟರಲ್ಲಿ ಸ್ಥಾಪಿಸಿದರು ಎನ್ನುವುದು ಕೊಣ್ಣೂರು ಶಾಸನದಿಂದ ತಿಳಿದುಬರುತ್ತದೆ. ರಾಷ್ಟ್ರಕೂಟ ಅರಸರು ವಿಷ್ಣುವಿನ ಭಕ್ತರಾಗಿದ್ದರೂ ಸಹ ಜೈನ ಧರ್ಮದ ಕಡೆಗೆ ವಿಶೇಷ ಆಸಕ್ತಿ ವಹಿಸಿದ್ದರು. ಹೀಗಾಗಿ ದೇವಾಲಯಗಳಲ್ಲಿ ಜೈನ ಶಿಲ್ಪಗಳು, ಬಸದಿಯ ವಾಸ್ತು ರಚನೆಯನ್ನ ಕಾಣಬಹುದು. ಅಂದಿನ ಲೋಕಮಾಹೇಶ್ವರಿ ದೇವಾಲಯ ಇಂದಿನ ಲೋಕೇಶ್ವರ ದೇವಾಲಯವಾಗಿದೆ. ಹಿಂದೂ, ಜೈನರು, ಬೌದ್ಧರು ಸೇರಿದಂತೆ ಎಲ್ಲ ಧರ್ಮಗಳ ಜನರು ಸಾಮರಸ್ಯದ ಜೀವನ ಕುರಿತು ಇಲ್ಲಿನ ಶಿಲ್ಪಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಪುರಾತನ ವಾಸ್ತುಶಿಲ್ಪದ ಈ ದೇವಾಲಯಕ್ಕೆ ಇಂದಿಗೂ ತನ್ನದೇ ಆದ ವಿಶೇಷತೆ ಇದೆ. ಶಿವರಾತ್ರಿ, ಶ್ರಾವಣ ಸೇರಿದಂತೆ ವಿಶೇಷ ದಿನಗಳಂದು ಸಾಂಪ್ರದಾಯಿಕವಾಗಿ ಧಾರ್ಮಿಕ ವಿಧಿವಿಧಾನಗಳನ್ನ ನಡೆಸಿಕೊಂಡು ಬರಲಾಗುತ್ತಿದೆ. ದೂರದರ್ಶನದೊಂದಿಗೆ ಸಂಶೋಧಕ ಲೋಕಣ್ಣ ಭಜಂತ್ರಿ, ಲೋಕೇಶ್ವರ ದೇವಾಲಯ ಮುಂಭಾಗದ ಎರಡೂ ಶಾಸನಗಳಲ್ಲಿ ಒಂದು ಶಿಲ್ಪ ಶೈವ ಧರ್ಮದ ಬಗ್ಗೆ ತಿಳಿಸಿದರೆ ಇನ್ನೊಂದು ಶಿಲ್ಪ ಸರ್ವಧರ್ಮ ಸಮನ್ವಯದ ಬಗ್ಗೆ ಮಾಹಿತಿ ನೀಡುತ್ತದೆ ಎಂದರು.
ಇದು ಲೋಕೇಶ್ವರ ದೇವಸ್ಥಾನ ಅನ್ನುವಂಥದ್ದು ಶೈವ ದೇವಾಲಯ, ಶಿವನ ದೇವಾಲಯ. ಹಾಗಾಗಿ ಅಲ್ಲಿ ನಮಗೆ ನಂದಿ ಮತ್ತು ಶಿವನನ್ನು ಪೂಜಿಸುವಂತಹ ಮಹಿಳೆಯರ ಕುರಿತು ಅದು ಮಾಹಿತಿಯನ್ನು ನಮಗೆ ನೀಡುತ್ತದೆ ಅಂತ. ಲೋಕಾದಿತ್ಯ ಅರಸನನ್ನು ಕುರಿತು ವರ್ಣಿಸುವಂತಹ ಮತ್ತು ಈ ದೇವಸ್ಥಾನಕ್ಕೆ ದಾನದತ್ತಿಯನ್ನು ಕೊಟ್ಟಿರುವಂತಹ ಮಾಹಿತಿ ನಮಗೆ ಈ ಶಾಸನದಿಂದ ಗೊತ್ತಾಗ್ತದೆ.
ಸ್ಥಳೀಯರಾದ ಲಲಿತಾ ಮಹೇಂದ್ರಕರ್, ಲೋಕೇಶ್ವರ ದೇವಾಲಯದಲ್ಲಿ ಅನೇಕ ಐತಿಹಾಸಿಕ ಕುರುಹುಗಳಿವೆ. ರಾಷ್ಟ್ರಕೂಟರ ಕಾಲದಿಂದಲೂ ಇರುವ ಈ ದೇವಾಲಯ ಇತಿಹಾಸ ಪ್ರಸಿದ್ಧ ಪಡೆದಿದೆ ಎಂದರು.
ಭಾಳ ಚಂದ ಪೂಜೆ ಆಗತ್ತೆ ರೀ ಡೇಲಿ. ಶ್ರಾವಣದಾಗ ಅಷ್ಟು ಚಂದ ಅಭಿಷೇಕ ಮಾಡಿ ದೇವ್ರದ್ದು ಒಂಥರ ನಮ್ಮ ಲೋಕೇಶ್ವರ ಗುಡಿ ಮೊದಲಿಂದ ರಾಷ್ಟ್ರಕೂಟ್ರ ಕಾಲದಾಗಿಂದನೂ ನಮ್ದು ಲೋಕೇಶ್ವರ ಗುಡಿ ಪ್ರಸಿದ್ಧ ಐತ್ರಿ. ಇಲ್ಲೆಲ್ಲ ಮೊದ್ಲು ನಾವು ಬಂದಾಗ ಭಾಳ ಸಣ್ಣ ಗುಡಿ ಇತ್ತು, ಈಗ ಇಂಪ್ರೂವ್ ಆಗೈತ್ರಿ.
ದೇವಾಲಯದ ಅರ್ಚಕ ಸಂಗಯ್ಯ, ಲೋಕೇಶ್ವರ ದೇವಾಲಯ ಸುತ್ತಮುತ್ತ ಗ್ರಾಮಗಳ ಜನರಿಗೆ ಇದು ಶಕ್ತಿಪೀಠವಾಗಿದೆ ಎಂದು ತಿಳಿಸಿದರು.
ಈ ದೇವಸ್ಥಾನ ಸುತ್ತಮುತ್ತಲಿನ ಒಂದು ಜನರ ಒಂದು ಶಕ್ತಿಪೀಠ ಅಂತಲೇ ಹೇಳ್ಬೋದು. ಇಪ್ಪತ್ನಾಲ್ಕು ಹಳ್ಳಿಗಳ ಒಂದು ಜನರು ಇಲ್ಲಿ ದೇವಸ್ಥಾನ ದೇವಸ್ಥಾನದ ಈ ದೇವರ ಒಂದು ಜಾತ್ರೆಗೆ ಸೇರಿ ಬಹು ವಿಜೃಂಭಣೆಯಿಂದ ಈ ದೇ ಈ ದೇವರ ಒಂದು ಜಾತ್ರೆಯನ್ನು ಜಾತ್ರೆಯಲ್ಲಿ ಪಾಲ್ಗೊಂಡು ಕೃಪೆಗೆ ಪಾತ್ರರಾಗ್ತಾರೆ.
ಲೋಕೇಶ್ವರ ಸೇವಾ ಸಮಿತಿ ಕಾರ್ಯದರ್ಶಿ ಪ್ರಕಾಶ್ ಚುಳಕಿ, ವಿಶೇಷ ದಿನಗಳಲ್ಲಿ ಹಲವು ಧಾರ್ಮಿಕ ವಿಧಿವಿಧಾನಗಳನ್ನ ಸಾಂಪ್ರದಾಯಿಕವಾಗಿ ನಡೆಸಿಕೊಂಡು ಬರಲಾಗುತ್ತಿದೆ ಎಂದರು.
ರೈತರ ಚಟುವಟಿಕೆಗಳು, ಬಂಡಿ ರೇಸು, ಆನಂತರ ತೆರೆಬಂಡಿ, ನಿಮಿಷದ ಬಂಡಿ ಹಾಗೂ ಪ್ರತಿ ಐದು ದಿನ ನಿರಂತರ ಮುಂಜಾನೆ ಹತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಎಂಟು ಗಂಟೆ ಮಟನ ಅನ್ನ ದಾಸೋಹ.
ಒಟ್ಟಾರೆ ಇತಿಹಾಸ ಪ್ರಸಿದ್ಧ ದೇವಾಲಯ ಇಂದಿಗೂ ಜನಮನದ ಮಾತಾಗಿದ್ದು, ಐತಿಹಾಸಿಕ ಮಾಹಿತಿಯೊಂದಿಗೆ ಆಧ್ಯಾತ್ಮಿಕ ಚಟುವಟಿಕೆಗಳು ನಡೆಯುತ್ತಿರುವುದು ವಿಶೇಷ.